ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್.
ನಾನು ಶೇಜ. JBM ಟಿವಿಗೆ ಸ್ವಾಗತ.
ಸರ್, ಇವತ್ತು ಒಂದು ವಿಶೇಷವಾದ ದಿನ. ಏನಂದ್ರೆ ನಮ್ಮ ರಾಮದುರ್ಗ ಟು ಲೋಕಾಪುರ ಮಾರ್ಗವಾಗಿ ಇರುವಂಥ ಒಂದು ಮುದೇನೂರು ಅನ್ನೋ ಗ್ರಾಮದಲ್ಲಿ ಲಕ್ಷ್ಮೀ ದೇವಿಯ ಕಾರ್ತಿಕೋತ್ಸವ ಅತಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ?
ಹೌದು, ಯಾಕಂತಂದರೆ ಈಗಾಗಲೇ ನಾವು ಲಾಸ್ಟ್ ಟೈಮ್ ಇದಕ್ಕಿಂತ ಮುಂಚಿತವಾಗಿ ಒಂದು ಕಾರ್ಯಕ್ರಮದಲ್ಲಿ ಆ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡ್ತಕ್ಕಂಥ ಕ್ರೀಡಾಕೂಟಗಳು, ಆ ಕ್ರೀಡಾಕೂಟಗಳ ಬಗ್ಗೆ ಏನೈತಿ ಅಲ್ಲೇ ಜನರ ಒಂದು ಸಂದರ್ಶನವನ್ನು ತೆಗೆದುಕೊಂಡು ಏನೈತಿ ನಾವು ತಮ್ಮ ಸ್ಟುಡಿಯೋಗೆ ಏನೈತಿ ಅದರ ಸಂದೇಶವನ್ನು ಕೊಟ್ಟಿದ್ದೀವಿ.
ಹೌದು. ಹೌದು ಹೌದು.
ಈಗಾಗಲೇ ಅವರು ಪ್ರಸಾರ ಕೂಡ ಮಾಡಿದ್ದಾರೆ. ಜೊತೆಗೆ ಏನಂತಂದರೆ ಈ ಕಾರ್ತಿಕ ಮಾಸದ ನಿಮಿತ್ತವಾಗಿ ನಡೀತಕ್ಕಂಥ ಕಾರ್ಯಕ್ರಮಗಳು, ಅಲ್ಲಿ ಕಾರ್ಯಕ್ರಮವನ್ನು ವೀಕ್ಷಣೆಗೆ ಹೋದಾಗ ಅನೇಕ ರೀತಿಯ ಭಕ್ತಿ ಭಾವದ ಒಂದು ಪ್ರತೀಕಗಳು ಕಂಡುಬಂದವು. ಜನರು ಹಲಗತ್ತಿ ಗ್ರಾಮದಿಂದ, ಮುದೇನ ಬಟಕುರ್ಕಿ ಗ್ರಾಮ, ಸುತ್ತಮುತ್ತಲ ಎಲ್ಲ ಹಳ್ಳಿಗಳು ಆ ಕಾರ್ಯಕ್ರಮದಲ್ಲಿ ವಿಜೃಂಭಣೆ. ಅಂದರೆ ಕಾರ್ತಿಕೋತ್ಸವ ಅಂತಂದರೆ ನೋಡಲಿಕ್ಕೆ ಬೇಕಾದಂಥ ಒಂದು ಕಾರ್ಯಕ್ರಮಗಳು.
ಹೌದು.
ತಾವು ಕೂಡ ಅಲ್ಲಿ ಹೋಗಿದ್ರಿ ಅಂತೇಳಿ ತಿಳ್ಕೊಂಡ್ವಿ ನಾವು.
ಹೌದು ಸರ್, ನಾನು ಕಾರ್ತಿಕೋತ್ಸವದಲ್ಲಿ ಹೋಗಿ ಭಾಗಿಯಾಗಿದ್ದೀನಿ ಅಲ್ಲಿ.
ಭಾಗ. ಹ್ಞೂ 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 ಹ್ಞೂ.
ಅದರಲ್ಲಿ ಅಲ್ಲಿ ಒಂದು ವಿಶೇಷತೆ ಏನಂತಂದ್ರೆ, ಈಗ ಪ್ರತಿಯೊಂದು ಈ ಕಾರ್ತಿಕ ಮಾಸ ಅಂದ ತಕ್ಷಣ ಎಲ್ಲ ದೇವಸ್ಥಾನದಲ್ಲೂ ಕಾರ್ತಿಕ ದೀಪ ಹಚ್ಚೋದು, ಪೂಜೆ ಮಾಡೋದು ಇದೆಲ್ಲ ಕಾಮನ್ ಆಗಿರ್ತೈತೆ ರೀ.
ಹೌದು, ದೀಪಾಲಂಕಾರ ಎಲ್ಲ ಕಡೆ.
ಬಟ್ ದೀಪಾಲಂಕಾರ ಅನ್ನೋದು ಒಂದು ಕಾಮನ್ ಮ್ಯಾಟ್ರ್ ಎಲ್ಲ ಕಡೆ.
ಹೌದು ಹೌದು
ಬಟ್ ಈ ಮುದೇನೂರು, ಈ ನಮ್ಮ ಆಡು ಭಾಷೆ ಒಳಗೆ ಮುದ್ನೂರು ಲಕ್ಕಮ್ಮನ ಕಾರ್ತಿಕ.
ಹೌದು.
ಇದ್ರ ವಿಶೇಷತೆ ಏನಂದ್ರೆ ಒಂದು ಮಠದಿಂದ ಒಂದು ಪಲ್ಲಕ್ಕಿ ಬರ್ತೈತಿ.
ಹ್ಞೂ ಹ್ಞೂ.
ಆ ಪಲ್ಲಕ್ಕಿ ಉತ್ಸವನೂ ಒಂದು ವಿಶೇಷ.
ಹೌದು, ಇದು ಸಾಯಂಕಾಲ 5 ಗಂಟೆಗೆ ಏನೈತಿ ಆ ಪಲ್ಲಕ್ಕಿ ಅಂದ್ರೆ ಕಾರ್ತಿಕೋತ್ಸವದ ಅಂಗವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಒಳಗೆ ಕುದುರೆ ಸವಾರಿಯ ಮೇಲೆ ಆ ಪಲ್ಲಕ್ಕಿಯನ್ನು ಕೂಡ ಏನೈತಿ ತರ್ತಾರೆ.
ಪಲ್ಲಕ್ಕಿ.
ಅದರ ಹಿಂದೆ ಮಹಿಳೆಯರು ಒಂದು ಗುಂಪು ಏನೈತಿ ದೀಪದ ಒಂದು ಹಿಡ್ಕೊಂಡು ಏನೈತಿ ಅಲ್ಲಿ ಭಕ್ತಿಯಿಂದ ಆರತಿ ಆರತಿ, ಕರ್ಪೂರ, ಊದಿನ ಕಡ್ಡಿ ಇವೆಲ್ಲ ತಗೊಂಡು ಏನೈತಿ ಗುಡಿಗೆ ಆಗಮಿಸ್ತಾರೆ.
ಹಾ, ದೀಪ ಹಿಡ್ಕೊಂಡು ಆರತಿ ಆರತಿ ಹಿಡ್ಕೊಂಡು. ಹೌದು.
ಆಗಮಿಸ್ತಾರೆ. ಅವಾಗ ಏನೈತಿ ಅಲ್ಲಿ ಇನ್ನೂ ಒಂದು ವಿಶೇಷತೆ ನಡೀತೈತಿ ಅಲ್ಲಿ. ತಾವು ಗಮನಿಸಿರ್ಬೋದು. ಅಲ್ಲಿ ಏನೈತಿ ಪ್ರದಕ್ಷಿಣೆ,
ಹಾ,
ಅದನ್ನು ಕೂಡ ಏನೈತಿ ಅಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ ಅಲ್ಲಿ. ಅಂದ್ರೆ ಪಲ್ಲಕ್ಕಿನೇ ಪ್ರದಕ್ಷಿಣೆ,
ಅದೇ ಮುಂದೆ ಮುಂದೆ ಕುದುರೆ ಹೋಗ್ತಾ ಇರುತ್ತೆ, ಹಿಂದೆ ಪಲ್ಲಕ್ಕಿ ಬರ್ತಾ ಇರುತ್ತೆ, ಪ್ರದಕ್ಷಿಣೆ.
ಪಲ್ಲಕ್ಕಿ ಬರ್ತಾರೆ.
ಆ ಸಂದರ್ಭದಾಗ ಅಲ್ಲಿ ನೆರೆದಂಥ ಭಕ್ತಾದಿಗಳೇನಂದ್ರೆ ವಿಶೇಷತೆ ಎಲ್ಲ ಕಡೆ ಕಾರ್ಯಕ್ಕೆ ಹಾರಿಸ್ತಾರೆ.
ಹ್ಞೂ.
ಯಾವುದು ಈ ತೇರು ಎಳೆಯೋ ಟೈಮ್ನಾಗ, ಜಾತ್ರೆ ಟೈಮ್ನಾಗ ಕಾರ್ಯಕ್ಕೆ ಹಾರಿಸ್ತಾರೆ.
ತೇರಿಗೆ, ಹೌದು, ಗಾಡಿ ಹಾರಿಸ್ತಾರೆ.
ಇಲ್ಲಿ ಈ ಒಂದು ಪಲ್ಲಕ್ಕಿಗೆ ಬೆತ್ತ ಸಾರಿಸ್ತಾರೆ, ಬೆಂಡು ಬೆತ್ತ ಸಾರಿಸ್ತಾರೆ.
ಹೌದು, ಬೆಂಡು ಬೆತ್ತಾಶ, ಬೆಂಡು ಬೆತ್ತಾಶ.
ಇದು ಅಲ್ಲಿ ಮುದೇನೂರ ಲಕ್ಷ್ಮೀ ದೇವರ ವಿಶೇಷತೆ.
ಹೌದು ಹೌದು, ವಿಶೇಷತೆ ಅಲ್ಲಿ ಏನೈತಿ ಕಾರ್ಯಕ್ಕಿಂತಲೂ ಹೆಚ್ಚಾಗಿ ಬೆಂಡು ಮತ್ತು ಬೆತ್ತಾಶ ಸಿಹಿಯನ್ನು ಏನೈತಿ ಆ ದೇವರ ಮೇಲೆ ಏನೈತಿ ಹಾರಿಸ್ತಾರೆ.
ಬೆತ್ತಾಸ.
ಇದೊಂದು ವಿಶೇಷ. ಇನ್ನೂ ಒಂದು ಮಾತು ಹೇಳಬೇಕಂತಂದರೆ, ನಾವು 2008-9ರಲ್ಲಿ ಇದಕ್ಕಿಂತ ಮುಂಚಿತವಾಗಿ ಒಂದು ಕಾರ್ಯಕ್ರಮ ಅಂದ್ರೆ ಈಗ ಕಳಸ ಗುಡಿ ಏನೈತಿ ಮತ್ತೊಮ್ಮೆ ಜೀರ್ಣೋದ್ಧಾರ ಆಗಿದೆ ಈಗ.
ಹೌದು.
ಅದಕ್ಕಿಂತ ಪೂರ್ವದಲ್ಲಿ ಹಳೆ ದೇವಸ್ಥಾನ ಇದ್ದಾಗ ನಾವು ಅಲ್ಲಿ ಏನೈತಿ ಸಂದರ್ಶನ ನಡೆಸಿದ್ದೀವಿ.
ಹ್ಮ್.
ನಡೆಸಿದಾಗ ಅಲ್ಲಿ ಒಂದು ಏನು ಅಂತಂದ್ರೆ ಆ ದೇವಿಯ ಫೋಟೋ ತೆಗಿಯಂಗಿಲ್ಲ, ಭಾವಚಿತ್ರ ಈಗಾದರೂ.
ಈಗಾದರೂ ಹೌದು ಸರ್, ಈಗಾದರೂ ಆ ಗರ್ಭಗುಡಿ ಆಮೇಲೆ ಆ ಗುಡಿ ಒಳಗೆ ಹೋದ್ರೆ ಫೋಟೋ ತೆಗೆದು ಎಲ್ಲ ಇದೈತಿ, ನಿಷೇಧ ನಿರ್ಬಂಧ ಐತಿ.
ಹಾಂ, ಅಲ್ಲಿ ನಿರ್ಬಂಧ, ನಿಷೇಧ ಐತಿ. ಯಾಕಂತಂದ್ರೆ ಆ ದೇವಿಯ ಫೋಟೋ ಏನೈತಿ ಎಲ್ಲಿಯೂ ತೆಗಿಯಂಗಿಲ್ಲ, ಫೋಟೋ ತೆಗೆದ್ರು ಬರಂಗಿಲ್ಲ ಅನ್ನುವಂಥದ್ದು ಏನೈತಿ ಒಂದು ನಂಬಿಕೆ ಕೂಡ ಅಲ್ಲಿ ಐತಿ.
ಹಾ.
ಹಿಂಗಾಗಿ ಯಾರೂ ವಿಶೇಷ ಗುಡಿದ ಏನೈತಿ ತಕ್ಕೋತಾರ, ಬಟ್ ಏನೈತಿ ದೇವ್ರ ಫೋಟೋಕ್ಕೆ ಏನೈತಿ ಯಾರು ಇನ್ನೂ ತನಕ ಏನೈತಿ ಫೋಟೋ ತೆಗಿಯಕ್ಕೆ ಹೋಗಿಲ್ಲ.
ಹಾ. ಫೋಟೋ ತೆಗಿಯಕ್ ಇಲ್ಲ. ಹೌದು.
ನಮಗೂ ಕೂಡ ಅಲ್ಲೇ ಊರಿನ ಜನರು ಎಚ್ಚರಿಸಿದ್ರೆ ನೀವು ಫೋಟೋ, ಯಾಕಂದ್ರೆ ನಾವು ಹೇಳಿದ್ವಿ ಇಲ್ಲ ನಮ್ಗೆ ಗೊತ್ತೈತಿ, ಇದಕ್ಕಿಂತ ಮೊದಲು ನಾವು ಕಾರ್ಯಕ್ರಮ ಮಾಡಿದ್ದೀವಿ, ಅದು ನಮ್ಗೆ ಅದರ ಅನುಭವ ಐತಿ ಹೇಳಿದಾರೆ ನಮಗೆ ಹಿರಿಯರಂತೆ ಅಂದಾಗ ಎಲ್ಲ ಜನ ಸುಮ್ಕೋತಾರೆ.
ಹಾ.
ಅಂತಂದ್ರೆ ಅದೊಂದು ವಿಶೇಷತೆ ಏನಂತಂದ್ರೆ ದೇವ್ರ ಫೋಟೋ ತೆಗಿಯಂಗಿಲ್ಲ ಅಲ್ಲಿ.
ಹೌದು.
ಆ ಲಕ್ಷ್ಮೀ ದೇವಿಯ ಫೋಟೋ ಏನೈತಿ ಯಾರು ಫೋಟೋ ತೆಗಿಯಂಗಿಲ್ಲ ಅಲ್ಲಿ, ಇನ್ನೂ ತನಕ ತೆಗೆದಿಲ್ಲ ಅನ್ನುವಂಥದ್ದು.
ಹ್ಮ್.
ನೀವು ನೇರವಾಗಿ ಏನೈತಿ ಹೋಗಿ ದರ್ಶನ ಮಾಡ್ಬೋದು, ಆದ್ರೆ ಛಾಯಾಚಿತ್ರಕ್ಕೆ ಅನುಮತಿ ಇಲ್ಲ ಅನ್ನುವಂಥದ್ದು ಏನೈತಿ ಬರ್ತೈತಿ.
ದರ್ಶನ ಮಾಡ್ಕೋಬಹುದು, ದರ್ಶನ ಮಾಡ್ಕೋಬಹುದು, ಆದ್ರೆ ಛಾಯಾಚಿತ್ರ ನಿಷೇಧ ನಿಷೇಧ ಐತೆ. ಹಾ. ಆಮೇಲೆ ನಾನು ಆ ದೇವಸ್ಥಾನದಲ್ಲಿ ಹೋಗಿ ನೋಡಿದಂಗ ಈ ಕಾರ್ತಿಕೋತ್ಸವ ಆಗಿದಾಗ ನನಗೆ ಒಂದು ವಿಶೇಷತೆ ಅನ್ಸಿದ್ದೇನಂತಂದ್ರೆ, ಎಲ್ಲ ಸಮಾಜದವರು ಅದಾರ.
ಹೌದೌದು
ಒಂದು ಭಾವೈಕ್ಯತೆ ಮೆರೆಯುವಂಥ ಒಂದು ಕಾರ್ತಿಕೋತ್ಸವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಹಿಂದೂ ಜನಾಂಗದಲ್ಲಿ ಸಬ್ ಕ್ಯಾಸ್ಟ್ಗಳಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನೀವು ಮುಸ್ಲಿಮ್ಸ್ ಜನನೂ ಇವತ್ತಲ್ಲಿ ಬಂದು ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ಆ ಬೆನ್ನು ಬೆತ್ತ ಸಾರಿಸೋದ್ರಿಂದ ಹಿಡ್ಕೊಂಡು ಆ ದೇವಿ ಕೃಪೆಗೆ, ಆಶೀರ್ವಾದಕ್ಕೆ, ಕೃಪೆಗೆ ಪಾತ್ರರಾದಲ್ಲ.
ಹೌದು, ಎಲ್ಲ ಎಲ್ಲ ಹೌದು ಹೌದು,
ಇದು ಭಾಳ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಜೀವಂತವಾಗಿದೆ.
ಜೀವಂತವಾಗಿದೆ. ಯಾಕಂತಂದ್ರೆ ಅಲ್ಲಿ ಜಾತಿ ಮತ ಪಂಥ ಭೇದ ಭಾವ ಮೇಲು ಕೀಳು, ಶ್ರೀಮಂತ ಬಡವ ಯಾವುದು ಒಂದೇನು ಲೆಕ್ಕಿಸದೆ ಎಲ್ಲರೂ ಸಮಾನತರಾಗಿ ಎಲ್ಲರೂ ಅಲ್ಲಿ ಗುರುತಿಸೋದು ವಿಶೇಷವಾಗಿ ನೋಡ್ರಿ.
ಬಡವ. ಎಲ್ಲರೂ.
ಅಲ್ಲಿ ಕುರುಬ ಸಮಾಜದವ್ರು ಅದಾರ, ಲಿಂಗಾಯತರು ಅದಾರ, ಹರಿಜನರು ಅದಾರ, ಅಲ್ಪಸಂಖ್ಯಾತರು ಅದಾರ, ಮುಸ್ಲಿಮ್ಸ್ ಅವ್ರು ಅದಾರ, ಬಡಿಗೇರ್ ಅದಾರ, ಎಲ್ಲ.
ಹೌದು. ಹರಿಜನರ.
ಅಂದ್ರೆ ಏನೈತಿ ಊರಿನೊಳಗೆ ಇಂಥ ಜಾತಿಯವರು ಇಲ್ಲಪ್ಪ ಅನ್ನುವಂಗಿಲ್ಲ, ಎಲ್ಲ ಸಮಾಜದವ್ರು ಅದಾರ ಅದ್ರಾಗ.
ಅದೇ ಅದೇ ಭಾವ
ಆದ್ರೆ ನೀವು ವಿಂಗಡಿಸಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಒಂದೇ ಪರಿವಾರ ಥರ ಇರ್ತಾರೆ.
ಸಾಧ್ಯ ಇಲ್ಲ. ಇಲ್ಲ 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 ಇಲ್ಲ.
ಮತ್ತು ಇನ್ನೊಂದು ವಿಶೇಷ ಹೇಳ್ಬೇಕಂತಂದ್ರೆ ಅಲ್ಲಿ ನಾನು ಭಾಳ ಸಲ ಅಲ್ಲೇ ಊರಿಗೆ ಹೋದಾಗ ನೋಡಿದ್ದೀನಿ, ಊರಾಗ ಯಾರ್ದಾರ ಒಂದು ಮನಿಯೊಳಗೆ ಲಗ್ನ ಐತಿಪ್ಪ ಅಂತಂದ್ರೆ ಇಡೀ ಊರಿಗೆ ಆಮಂತ್ರಣ ಇರ್ತೈತಿ.
ಹೌದು.
ಅಲ್ಲಿ ಇವ್ರಿಗೆ ಅವ್ರಿಗೆ ಅಂತ ಏನಿರಂಗಿಲ್ಲ, ಇಡೀ ಊರಿಗೆ.
ಇಲ್ಲ ಇಲ್ಲ.
ಅದೊಂದು ವಿಶೇಷತೆ ಏನು ಅಂತಂದ್ರೆ ಅದೊಂದು ಒಕ್ಕಟ್ಟಿನ ಒಂದು ಇದು ತೋರಿಸ್ತೈತೆ ಅಲ್ಲಿ.
ಹಾ. ಅದೇ ಸರ್, ಈಗ ಇನ್ನೂ ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಆ ಪದ್ಧತಿಗಳಿದ್ದಾವೆ.
ಪದ್ಧತಿಗಳು
ಯಾರು ಇವ್ರು ನಮ್ಮವರು, ಇವ್ರು ನಮ್ಮವರಲ್ಲ, ಇವ್ರು ಬೇರೆ ನಾವು ಬೇರೆ ಅನ್ನುವಂಥ ಪದ್ಧತಿಗಳಿಲ್ಲ.
ಅಲ್ಲ, ಇಲ್ಲ ಇಲ್ಲ,
ಹೆಂಗೆ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ನಾವೆಲ್ಲರೂ ಒಂದೇ, ಒಂದು ಹಳ್ಳಿ ಅಂದ್ರೆ ಒಂದು ಕುಟುಂಬ, ಒಂದೇ ಪರಿವಾರ ಅನ್ನೋದು ಇನ್ನೂ ಗ್ರಾಮೀಣ ಪ್ರದೇಶಗಳಲ್ಲಿ ಉಳ್ಕೊಂಡಿದೆ.
ಒಂದೇ ಕುಟುಂಬ, ಹೌದು, ಒಂದೇ ಪರಿವಾರ ಇದ್ದಂಗೆ ಇರ್ತದೆ. ಹೌದು,
ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಇನ್ನೂ ಬೆಳೆಸಾಕತ್ತಿದ್ದು ಉಳ್ಯಾಕತ್ತಿದ್ದು ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ.
ಗ್ರಾಮೀಣ ಪ್ರದೇಶದಲ್ಲಿ ಹೌದು. ಯಾಕಂತಂದ್ರೆ ಇದಕ್ಕಿಂತ ಮೊದಲು ನಾವು ಅಲಾಬ್ದಾಗ ಮೊಹರಂದಾಗ ಏನೈತಿ ಅಲ್ಲೇ ಚಿಕ್ಕನಗೌಡ್ರು ಅಂತೇಳಿ ಆ ಊರಿನ ಹಿರಿಯರವರು, ಅವ್ರದ್ದೊಂದು ಸಂದರ್ಶನ ತೊಗೊಂಡಿದ್ವಿ.
ಹೌದು. ಹ್ಞೂ. ಹಿರಿಯರ.
ಅವ್ರು ಹೇಳಿದ್ರು, ಈ ಅಲಾಮ್ ದೇವ್ರು ಏನೈತಿ ಮುಸಲ್ಮಾನರು ಹಿಂದೂಗಳು ಅನ್ನುವಂಥದ್ದೇನಿಲ್ಲ, ಎಲ್ಲರೂ ಏನೈತಿ ಭಕ್ತಿಯಿಂದ ಪೂಜಿಸ್ತಾರೆ.
ಇಲ್ಲ.
ಆ ದಿವಸ ಇವರ ಅವರು ಬರ್ಬೇಕಂತೇನಿಲ್ಲ.
ಹ್ಞೂ ಹ್ಞೂ.
ಪ್ರತಿಯೊಬ್ಬನು ಏನೈತಿ ತನ್ನ ಹರಕೆಯ ಪ್ರಕಾರ ಬೆಂಕಿ ಒಳಗೆ ಹಾಯ್ತಾನ, ಯಾವ ಏನೂ ಆಗಿರೋದಿಲ್ಲ ಇಲ್ಲಂತಕ.
ಹೌದು.
ಅಂಥದ್ದೇನೈತಿ ನಮ್ಮಲ್ಲಿ ಪದ್ಧತಿ ಐತಿ, ಸಂಸ್ಕೃತಿ ಐತಿ ಅಂತೇಳಿ ಚಿಕ್ಕನಗೌಡರು, ಆ ಚಿಕ್ಕನಗೌಡರು ಅಂತೇಳಿ ಮುಖಂಡರು ಹಿರಿಯರು ಅವ್ರು ಏನೈತಿ ಭಾಳ ಚೆಂದಾಗಿ ಒಂದು ಉದಾಹರಣೆ ಕೊಟ್ಟಿದ್ದರು.
ಹಾಂ. ಊರಿನ ಮುಖಂಡರು. ಹಾಂ. ಹೌದು.
ಯಾಕಂದ್ರೆ ಏಕತೆ ಹೆಂಗೈತಿ ಅಂತಂದ್ರೆ ಏನೈತಿ ಅಲ್ಲಿ ಹೋಗಿ ನೋಡಿ, ಪ್ರೇಮ ಸೌಹಾರ್ದತೆ ಎಲ್ಲಿ ಐತಿಪ್ಪ ಅಂತಂದ್ರೆ ಅಲ್ಲಿ ನೋಡಕ್ಕಂತಂದ್ರೆ ನೀವು ಮುದೇನೂರು ಗ್ರಾಮಕ್ಕೆ ಹೋಗ್ಬೋದು ಅಂತೇಳಿ.
ಪ್ರೇಮ ಸೌಹಾರ್ದತೆ. ಹಾಂ.
ಅಷ್ಟೊಂದು ಏನೈತಿ ಏಕತೆ ಅಲ್ಲಿ, ಅವರು ಇವರು ಅನ್ನುವಂಥ ಭೇದ ಭಾವ ಇಲ್ಲ, ಎಲ್ಲ ಒಕ್ಕಟ್ಟಿನಿಂದ ಇರ್ತಕ್ಕಂಥ ಜನಾಂಗ ಅಂತಂದ್ರೆ ಏನೈತಿ ಮುದೇನೂರು ಗ್ರಾಮ ಅನ್ನಕ್ಕೇನೈತಿ ಅದು ನಾವು ಅದರೊಳಗೆ ಎರಡು ಮಾತಿಲ್ಲ.
ಮುದೇನೂರು ಗ್ರಾಮದಲ್ಲಿ. ಹೌದು.
ಮುದೇನೂರು ಅಂತಂದ್ರೆ ಒಂದು ಪರಿವಾರದ ಊರು,
ಪರಿವಾರ ಭಾವೈಕ್ಯತೆಗೆ ಒಂದು ಇನ್ನೊಂದು ಹೆಸರು ಮುದೇನೂರು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ.
ಹೆಸರುವಾಸಿ ಮುದೇನೂರು ಅಂತ. ಹೌದು.
ಆಮೇಲೆ ಜಾತ್ರೆಯೊಳಗೆ ಇವತ್ತು ಕಾರ್ತಿಕೋತ್ಸವ ಅಂದರೂ ಜಾತ್ರೆಗಿಂತ ಕಡಿಮೆ ಏನಿರಲಿಲ್ಲ. ಎಲ್ಲ ಒಂದು ಅಂಗಡಿಗಳಿರ್ಬೋದು, ಆಮೇಲೆ ರಾತ್ರಿ ನಾಟಕಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಒಂದು ಈ ಕಾರ್ತಿಕೋತ್ಸವ ಭಾಳ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ.
ಏ ಜಾತ್ರೆ ಹೌದು, ನಾಟಕ ಹೌದು. ಭಾಳ ಅಂತಂದ್ರೆ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹೌದು, ಅಲ್ಲಿ ಎಲ್ಲ ಪ್ರತಿಯೊಂದು ಮನೆ ಮನೆ ಐತಿ ಅಲಂಕಾರ ಮಾಡಿರ್ತಾರೆ.
ಹೌದು.
ಪ್ರತಿಯೊಂದು ಮನೆ ಹೆಣ್ಣು ಮಕ್ಕಳು ತನ್ನ ಪರಿವಾರ ಸಮೇತ ಮಕ್ಕಳೊಂದಿಗೆ ಇಡೀ ಪರಿವಾರ ಜನನ.
ಪರಿವಾರ. ಹಾಂ.
ಮತ್ತು ಇನ್ನೊಂದು ಅಲ್ಲಿ ಏನೈತಿ, ಮತ್ತು ನಾವೊಂದು ಕಂಡಿದ್ದೆ, ಆ ಮನೆಯಿಂದ ಏನೈತಿ ಬುತ್ತಿ ಕಟ್ಕೊಂಡು ಬಂದು
ಹಾಂ, ಮನೆಯಿಂದ ಬುತ್ತಿ ಬಾಣ ಅಂತಾರೆ.
ಬುತ್ತಿ ಬಾಣ. ಹಾಂ, ಹೌದೌದು,
ಬುತ್ತಿ ಬಾಣ. ಹಾಂ, ನಮ್ಮ ಆಡು ಭಾಷೆ ಒಳಗೆ ಹೆಡ್ಗಿ ಬಾಣನೂ ಅಂತಾರೆ, ಹೆಡ್ಗಿ ಬಾಣ ಅಂತಾರೆ, ಬುತ್ತಿ ಬಾಣ ಅಂತಾರೆ.
ಹಾಂ, ಅಡಿಗೆ ಬಾಣ ಅಂತಾರೆ ಹೌದೌದು.
ಅದನ್ನು ಮನೆಯಿಂದ ತೊಗೊಂಡ್ಬಂದು ದೇವಸ್ಥಾನದಲ್ಲೇ ಬಿಚ್ಚಿ ನೈವೇದ್ಯ ಮಾಡಿ ಊಟ ಮಾಡುವಂಥ ಒಂದು ಸಂಪ್ರದಾಯ.
ಬಿಚ್ಚಿ ಊಟ ಮಾಡುವಂಥ ಪದ್ಧತಿ. ಯಾಕಂದ್ರೆ ನಾವು ತಂಡೋಪತಂಡವಾಗಿ ಹಲಗತ್ತಿಂದ ನಾವು ಬರುವಾಗ ನೋಡಿದ್ರೆ ಏನೈತಿ 40-50 ಜನದ ಒಂದೊಂದು ಗುಂಪು ಕಾಲ್ನಡಿಗೆಯಿಂದ ಅಲ್ಲಿಂದ ಏನೈತಿ ಹೆಚ್ಚು ಕಡಿಮೆ ಒಂದು 6 ಕಿಲೋಮೀಟರ್ ಏನಾದರೂ ಆಗ್ತದೆ, 6-7 ಕಿಲೋಮೀಟರ್ ಆಗ್ತೈತಿ.
ಹಾಂ. ಗುಂಪು. 6-7 ಕಿಲೋಮೀಟ್ರ್
ಅಲ್ಲಿಂದ ಏನೈತಿ ಕಾಲ್ನಡಿಗೆಯಿಂದ ಬಂದು ಏನೈತಿ ಅಲ್ಲಿ ತಂದು ಏನೈತಿ ಆ ಹಿಡಿಗೆಯನ್ನು ಬಿಚ್ಚಿ.
ತೊಗೊಂಬಂದು ಹೆಡ್ಗೆ ಬಾಣ, ಬುತ್ತಿ ಬಾಣ ಬಿಚ್ಚಿ ದೇವರಿಗೆ ಒಂದು ನೈವೇದ್ಯ ಮಾಡಿ ಎಲ್ಲರೂ ಪ್ರಸಾದ ಸ್ವೀಕರಿಸುವಂಥ ಪದ್ಧತಿಗಳು.
ಹೌದು ಹೌದು, ಪದ್ಧತಿ ಪದ್ಧತಿ ಪದ್ಧತಿ. ಯಾಕಂದ್ರೆ ಈಗ ನಾವು ಎಲ್ಲ ಮಹಿಳೆಯರಿಗೆ ಈಗ ನಾವು ದೇವಸ್ಥಾನದಲ್ಲಿ ಛಾಯಾಗ್ರಾಹಕರು ಏನೈತಿ ಅದನ್ನು ಸೆರೆ ಹಿಡಿತಾರೆ.
ಹಾಂ. ಹೌದು.
ಯಾವ ರೀತಿ ದೇವಸ್ಥಾನದಲ್ಲಿ ಅದು ಹೆಸರು ಮಾತ್ರ ಕಾರ್ತಿಕ ದೀಪೋತ್ಸವ ಅಂತೈತಿ, ಆದ್ರೆ ಜಾತ್ರೆಗಿಂತ ಏನು ಕಡಿಮೆ ಇಲ್ಲ ಅದು.
ಹ್ಞೂ. ಇಲ್ಲ ಇಲ್ಲ.
ಜಾತ್ರೆನ ದೊಡ್ಡ ಜಾತ್ರೆ
ಜಾತ್ರಿನ ಅನ್ಬೋದು ಅದು.
ಅನ್ಬೋದು ಅದಕ್ಕೆ.
ಆ ರೀತಿ ಒಂದು ಕಾರ್ತಿಕೋತ್ಸವ ಉತ್ಸವ.
ಹಾಂ, ಕಾರ್ತಿಕ ಮಾಸದ ಒಂದು ಉತ್ಸಾಹ ಇದ್ರು ಸಹಿತ ಅದು ಜಾತ್ರೆಗಿಂತ ಏನೈತಿ ಕಡಿಮೆ ಇದ್ದಿದ್ದಿಲ್ಲ ಎಲ್ಲ.
ಕಡಿಮೆ ಇಲ್ಲ, ಇಲ್ಲ.
ಯಾಕಂತಂದ್ರೆ ಅಲ್ಲಿ ಜನಸಂದಣಿ ಹೆಚ್ಚು, ಎಲ್ಲ ಅಂಗಡಿಗಳು, ಎಲ್ಲ ಥರದ ಬೇರೆ ಬೇರೆ ಊರುಗಳಿಂದ ಬಂದು ಅಲ್ಲಿ ಏನೈತಿ ಮಕ್ಕಳಿಗೆ ಆಟಿಕೆ ಸಾಮಾನುಗಳು, ಅವು ಜಿಗಿದಾಡುವಂಥವು ಸ್ಪ್ರಿಂಗ್ ಇದ್ದಂಥವು, ಆಮ್ಯಾಗ ತೊಟ್ಲು ಇವೆಲ್ಲ.
ಎಲ್ಲ. ಹಾಂ. ಹಾಂ, ಅದೇ ಮಕ್ಕಳ ಎಂಟರ್ಟೈನ್ಮೆಂಟ್, ಜಾಯಿಂಟ್ ವೀಲ್ಸು, ಪುಷಿಂಗ್ಸು, ಎಲ್ಲ ಎಲ್ಲ ಥರನೂ.
ಹಾಂ, ಜಾಯಿಂಟ್. ಹಾಂ, ಹೌದು. ಯಾಕಂತಂದ್ರೆ ನೀವು ಕೇವಲ TV ಒಳಗೆ ನೋಡಿ ಆನಂದ ಪಡೋಕ್ಕಿಂತಲೂ ಏನೈತಿ ನಮ್ಮ ಖುದ್ದು ಬಂದು ಇದ್ದಂಥವ್ರಿಗೆ, ಯಾಕೆ ದೂರಲಿದ್ದವ್ರಿಗೆ ಟಿವಿ ಒಳಗೆ ನೋಡ್ತಾರ, ಅವ್ರಿಗೆ ಕುಂತಲ್ಲೇ ಸಿಗ್ತೈತಿ.
ಹಾಂ, ಕಾರ್ತಿಕೋತ್ಸವ.
ನೀವು ರಾಮದುರ್ಗ ಅಥವಾ ಸುತ್ತಮುತ್ತ ಹಳ್ಳಿಯವರಿದ್ರೆ ಏನೈತಿ, ಮುಂದಿನ ಸಲ ಕಾರ್ತಿಕ್ ಮಾಸಕ್ಕೆ ಏನೈತಿ
ಮುದೇನೂರಿಗೆ ಭೇಟಿ ಕೊಡ್ಬೋದು.
ಮುದೇನೂರಕ್ಕೆ ಏನೈತಿ ಆ ಗ್ರಾಮದ ಪರವಾಗಿ ನಾವು ನಿಮಗೆ ಆಮಂತ್ರಣ ಕೊಡ್ತಾ ಇದ್ದೀವಿ.
ಆಮಂತ್ರಣ.
ನೀವೇನೈತಿ ತಪ್ಪದ ಆ ಕಾರ್ತಿಕೋತ್ಸವಕ್ಕೆ ಏನೈತಿ ಬರ್ರಿ ಅನ್ನುವಂಥದ್ದು ಸಂದೇಶ ಏನೈತಿ ನಾವು ನೀಡ್ತಾ ಇದ್ದೇವೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮ ವೀಕ್ಷಿಸಲು ಕೂಡ ತಮಗೆ ಅನೇಕ ಅಲ್ಲಿ ಛಾಯಾಚಿತ್ರ ಹಿಡಿದಿರ್ತಕ್ಕಂಥ ಒಂದು ದೃಶ್ಯಗಳನ್ನು ಕೂಡ ಏನೈತಿ ನಾವು ತಮಗೆ ತೋರ್ತಾ ಇದ್ದೇವೆ.
ದೃಶ್ಯಗಳು,
ಈಗಾಗಲೇ ತಾವು ಕಾಣ್ತಾ ಇದ್ದೀರಿ. ಮಧ್ಯದಲ್ಲಿ ಏನೈತಿ ಈಗ ಆ ದೃಶ್ಯಗಳು, ಯಾವ್ಯಾವ ದೃಶ್ಯಗಳು ಅಲ್ಲಿ ಇವೆ, ಯಾವ ರೀತಿ ಜಾತ್ರೆ ನಡೀತಾ ಇದೆ, ಜಾತ್ರೆಯ ವಿಶೇಷತೆಗಳೇನು.
ವಿಶೇಷತೆಗಳನ್ನ.
ಇನ್ನೊಂದು ಹೇಳ್ಬೇಕಂತಂದ್ರೆ ನಾವು ಹೋದಾಗ ನೋಡಿದ್ರು ಇಡೀ ಊರ ಇಲ್ಲಂದ್ರು 10-15 ಜನ ನಮಗೆ ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ, ಅದು ಎಂಥ ಒಂದು ಬಾಂಧವ್ಯ ಅಂತಂದ್ರೆ.
ಹೌದು, ಅದನ್ನ ಹೇಳತ್ತೀನಿ ಸರ್ ನಾನು.
ಹೌದು
ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರೂ ಈಗ ಈ ಹೊರಗಿನಾರು ಇವ್ರನ್ನ ಕರಿಬೇಕು, ಇವ್ರನ್ನ ಬಿಡಬೇಕು ಅನ್ನೋದಿಲ್ಲ.
ಹೌದು
ಯಾರೋ ಊರಿಗೆ ಬಂದ್ರು ಬರ್ರಿ, ಚಾ ಕುಡೀರಿ, ಪ್ರಸಾದ ತಗೋರಿ.
ಹೌದು ಹೌದು
ಇದು ಒಂದು ಗ್ರಾಮೀಣ ಪ್ರದೇಶದ ಸೊಗಡು.
ಸೊಗಡು. ಹೌದು, ಯಾಕಂತಂದ್ರೆ ಅಲ್ಲಿ ಒಂದು ಸಂಸ್ಕೃತಿ ಅತಿಥಿ ದೇವೋಭವ ಅಂತ ಅನ್ನುವಂಥದ್ದು ನೋಡ್ಬೇಕಾಗಿದೆ ಅಂತಾರೆ ಮುದೇನೂರ್ಗೆ ಹೋಗ್ಬೇಕು ನಾವು.
ಹಾ ಹಾ ಹೌದು.
ಈ ರೀತಿಯಾದಂಥ ಒಂದು ಇದು ಸಂಸ್ಕೃತಿ. ನಮ್ಮ ಚಿಕ್ಕಮ್ಮನವ್ರು ಅನ್ನುವಂಥವ್ರು ಆಗಲಿ, ಅವರು ಫೋನ್ ಹಚ್ಚಿ ಕರೆಸಿದ್ರು, ಬರ್ರಿ ನಮ್ಮ ಮನೆಗೆ ಅಂತಂದು.
ಹಾ
ಆಮ್ಯಾಗ ಚಿಕನ್ ಕೊಟ್ರು, ಆಮ್ಯಾಗ ಇನ್ನೂ ಅನೇಕ ಇವರು ಬಡೇ ಖಾನ್ ಅಂತೇಳಿ, ಅವರು ಫಕ್ರು ಸಾಬ್ ಬಡೇ ಖಾನ್ ಅಂತೇಳಿ, ಅವ್ರು ಬಿಡಲೇ ಇಲ್ಲ.
ಅನೇಕ ಜನ, ಅನೇಕ ಜನ. ಹಾ ಬಿಡ್ಲೇ ಇಲ್ಲ.
ಏನು ನಾವು ಹೋದಾಗ ಏನೈತಿ ನಮ್ಮ ಮನೆಗೆ ಏನೈತಿ ಬರಲೇಬೇಕು, ನಮ್ಮ ಊರ ಜಾತ್ರೆ ಐತಿ, ನೀವು ಬಂದಿರಿ ಅಂತಂದ್ಮ್ಯಾಗ ನಮ್ಮ ಅತಿಥಿ ನಮ್ಮ ಮನೆಗೆ ಬಂದಬೇಕು, ಮತ್ತು ಅವ್ರ ಮನೆಗೆ ಹೋಗಿ ಚಾಗಿ ಕುಡಿದು ಅತಿಥಿ ಸ್ವೀಕರಿಸ್ಬೇಕಾದತ್ತ.
ಹಾ ಬರಲೇಬೇಕು. ಅವ್ರ ಆತಿಥ್ಯ ಸ್ವೀಕರಿಸಿದ್ರಲ್ಲ, ಸ್ವೀಕರಿಸಲೇಬೇಕಾಯ್ತು.
ಅಲ್ಲೆಲ್ಲ ಶಾಲೆ ಮಕ್ಕಳು, ನಾವು ಎಷ್ಟೋ ಮಕ್ಕಳು ಏನೈತಿ ನಮಗೆ ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಿದರು ತುಂಬ ಚೆನ್ನಾಗಿ.
ಪ್ರೀತಿ, ವಿಶ್ವಾಸ, ಗೌರವ.
ಅಂದ್ರೆ ಕಾರ್ಯಕ್ರಮ ಯಾವ ರೀತಿ ನಡೀತೈತಿ ಅನ್ನೋಕೆ ಏನೈತಿ, ನೀವು ಮನೆಯಿಂದ ಕೇವಲ ಮನೆಯೊಳಗೆ ಬೇಡ, ಮೊಬೈಲ್ದಾಗ ಕುಂತ್ಕೊಂಡು ನೋಡಬೇಡ್ರಿ. ಇಂಥವು ಕಾರ್ಯಕ್ರಮ ಇದ್ದಾಗ ಏನೈತಿ ಅಲ್ಲಿ ಹೋಗ್ರಿ, ಜನರೊಳಗೆ ಬೆರೆತ್ರೆ ಏನಾಗೈತಿ, ಅಲ್ಲಿ ಏನು ನಡೀತೈತಿ, ಸಂಸ್ಕೃತಿ ಏನು, ಯಾವ ರೀತಿ ಪದ್ಧತಿ ಇದೆ, ಪೂಜಾ ಪುನಸ್ಕಾರ ಯಾವ ರೀತಿ ನಡೀತಾವು, ಅಲ್ಲಿ ಒಂದು ವಾತಾವರಣ ಕಂಡ ತಕ್ಷಣ ಏನಾಕೈತಿ ಅಂತಂದ್ರೆ ಮನುಷ್ಯ ನಾವು ಇಷ್ಟು ಜನರಿಗೆ ಬೇಕಾಗಿವು, ಇಷ್ಟು ಜನ ನಮಗಾಗಿ ಅದಾರಪ್ಪ ಅನ್ನುವಂಥದ್ದು ಒಂದು ಭಾವ ಮನುಷ್ಯಗೆ ಒಂದು ಸಂತೋಷ ಕೂಡ ಆಗ್ತೈತಿ.
ಜನರೊಳಗೆ ಬೆರೀರಿ. ಬೇಕಾಗಿ
ಯಾಕಂದ್ರೆ ಇವು ಇಂಥವೆಲ್ಲ ಕಾರ್ಯಕ್ರಮಗಳನ್ನು ನಾವು ತಮಗೆ ಮ್ಯಾಗಿನ ಮ್ಯಾಗ ತೋರಿಸ್ತಿರ್ತೀವಿ. ಭಾಳ ಕಾರ್ಯಕ್ರಮಗಳು ಕೇವಲ ನೀವು ನ್ಯೂಸ್ ಪರ್ಪಸ್ ಅಷ್ಟೇ ಅಲ್ಲ, ನಾವು ಇಂಥವು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಭಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಒಂದೇ ಎರಡು ಅಂತಲ್ಲ, ಯಾವುದೇ ಸಮಾಜಕ್ಕೆ ಯಾವುದೇ ಜನಾಂಗಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿದ್ರು ಸಹಿತ ಬಿತ್ತರಿಸಿದ್ದೇವೆ.
ಭಾಳ ಕಾರ್ಯಕ್ರಮಗಳು ಎಲ್ಲ ಎಲ್ಲ
ಅದಕ್ಕೆ ಸಂಬಂಧಪಟ್ಟದ್ದು ಅಂದ್ರೆ ಕಾರ್ಯಕ್ರಮ ಯಾವ ಉದ್ದೇಶಕ್ಕೆ ಹಾಕಿರ್ತೈತಿ, ಅದರ ಉದ್ದೇಶ ಏನು, ಅದರ ಮೂಲ ಏನು, ಇದನ್ನು ನಾವು ಜಾಲಾಡಿ ಏನೈತಿ ಫಸ್ಟ್ ಹೋಗಿ ಏನೈತಿ ತಮಗೆ ಅದರ ಅರಿವನ್ನು ಮೂಡಿಸ್ತಾ ಇರ್ತೀವಿ ನಾವು.
ಮೂಲ
ಈ ರೀತಿಯಾದಂಥ ಕಾರ್ಯಕ್ರಮ ಕೊಡ್ತಾ ಇದ್ದಾಗ ಇನ್ನೂ ಒಂದು ವಿಶೇಷತೆ ಹೇಳ್ಬೇಕಂತಂದ್ರೆ, ಸಾಕಷ್ಟು ಜನ ಕಡೆ ಸಾಕಷ್ಟು ಟ್ಯಾಲೆಂಟ್ ಐತಿ, ಆದ್ರೇನೈತಿ ಅವರಿಗೆ ವೇದಿಕೆ ಸಿಗ್ತಾ ಇಲ್ಲ.
ಇದೆ. ಹೌದು.
ಅಷ್ಟಕ್ಕೇನೈತಿ ಹೋಗ್ಲಿ ಬಿಡಪ್ಪ, ನಾವೇನು ನಮ್ಮ ಕಡೆ ಏನಿದ್ರೆ ಏನೈತಿ ಏನು ಅಂಥವು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಅಥವಾ ನಿಮ್ಗೆ ಗೊತ್ತಿದ್ರು ನಿಮಗೆ ಹಿಂಜರಿಕೆ ಆಗ್ತಿರ್ಬೋದು. ಅಂಥವು ನಿಮ್ಮಲ್ಲಿ ಏನಾದರೂ ಒಂದು ವಿಶೇಷತೆ ಇತ್ತು ಅಂತಂದ್ರೆ ಏನೈತಿ ನಮ್ಮ JBM TV ಏನೈತಿ ಅದಕ್ಕೆ
ಹಾ ದಯವಿಟ್ಟು ನಮ್ಮ ವರದಿಗಾರನಾಗಿರ್ಬೋದು, ನಮ್ಮ ಸಂಪಾದಕರ ನೀವು ಸಂಪರ್ಕಿಸ್ರಿ. ನಿಮ್ಮ ಒಂದು ಏನು ಟ್ಯಾಲೆಂಟ್ ಐತ್ಲ ಅದನ್ನು ಹೊರಗೆ ತೆಗೆದು ಸಮಾಜಕ್ಕೆ ಪರಿಚಯಿಸುವಂಥ ಕೆಲಸ ನಮ್ಮ JBM ವಾಹಿನಿ ಮಾಡ್ತದೆ.
ಹೌದು, ಮಾಡ್ತಾರೆ. ಯಾಕಂದ್ರೆ ಭಾಳ ವಿಶೇಷ ಈಗ ನಾವು ಸಾಕಷ್ಟು ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪುಟ್ಟ ಮಕ್ಕಳ ಕಾರ್ಯಕ್ರಮ, ಚಿಣ್ಣರ ಮೇಳ, ರಸಪ್ರಶ್ನೆ ಕಾರ್ಯಕ್ರಮ, ಈ ರೀತಿ ಅಂತ ಅನೇಕ ಕಾರ್ಯಕ್ರಮಗಳು ಯಾವ ಶಾಲಾ ಕಾಲೇಜುಗಳಲ್ಲಿ ಏನೈತಿ, ನಮ್ಮ ಸ್ಕೂಲ್ನಾಗ ಇಂಥದ್ದು ನಡೀತೈತಪ್ಪ ಅಂತ ಅಂದ್ಕೊಳ್ಳೆ ನಮ್ಮ JBM ತಂಡ ಏನೈತಿ ಅಲ್ಲಿ ಹೋಗಿ ಏನೈತಿ ಅದನ್ನು ಕಾರ್ಯಕ್ರಮ ಇದ್ದೇ ಇರ್ತೈತಿ.
ಹೌದು. ಅಲ್ಲಿ ಹಾಜರು ಇದ್ದೇ ಇರ್ತೈತಿ.
ಅವು ಅದನ್ನೇನೈತಿ ಜನರಿಗೆ ಪ್ರಸಾರ ಮಾಡೇ ಮಾಡ್ತೈತಿ. ಇದಷ್ಟೇ ಅಲ್ಲದೆ ಜಾತ್ರೆ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ದೇವರ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ಒಂದು ನಡೀತೈತಪ್ಪ ಅಂದ್ರೆ ಸಹಿತ ಅವರು ಇನ್ವೈಟ್ ಮಾಡಿದ ಕೂಡಲೇ ನಮ್ಮ ತಂಡ ಹೊಂಟ ಬಿಡ್ತೈತಿ.
ಹಾಂ,
ನೋಡೋಣ ಅಲ್ಲಿ ಏನು ನಡೀತೈತಿ ಅನ್ನೋದು.
ಇಮಿಡಿಯೇಟಾಗಿ ನಮ್ಮ ತಂಡ ವಿತ್ ಕ್ಯಾಮ್ರಾ ಅಲ್ಲಿ ಇರತೈತಿ.
ಕ್ಯಾಮ್ರಾ ಇರ್ತೈತಿ, ನೋಡ್ತೈತಿ, ಅದರ ವಿಶೇಷತೆಗಳನ್ನು ತಮಗೇನೈತಿ ತಿಳಿಸ್ತಿರ್ತೀವಿ. ಈಗಾಗಲೇ ನೋಡಿದ್ದೀವಿ ನಾವು ಮುಳ್ಳೂರು ಜಾತ್ರೆದು ಸಹಿತ ತೋರಿಸಿದ್ದೀವಿ.
ಹೌದು.
ಮುದೇಕೊಪ್ಪ ಇವೆಲ್ಲ ಈ ಸುತ್ತಮುತ್ತಲು ಏನು ಹಳ್ಳಿ ಒಳಗೆ ಏನೇನು ನಡೀತಾವೆ, ಕಾರ್ತಿಕೋತ್ಸವ, ಹಲಗತ್ತಿ ಆ ದ್ಯಾಮವ್ವನ ಜಾತ್ರೆ ಇದು ಜಾತ್ರೆ ಇದು, ಇಂಥವೆಲ್ಲ ಏನೈತಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ವಿಶೇಷವಾಗಿ ತಮಗೆ ತೋರಿಸೇ ತೋರಿಸಿದ್ವಿ.
ಆಲ್ಮೋಸ್ಟ್ ಎಲ್ಲ ಕಾರ್ತಿಕೋತ್ಸವಗಳನ್ನ, ಆಮೇಲೆ ಗ್ರಾಮ ದೇವತೆ ಜಾತ್ರೆ.
ಜೊತೆಗೆ ಈಗಲೂ ಕೂಡ ನಮ್ಮ ಸಂದರ್ಶನದ ಮಧ್ಯದಲ್ಲಿಯೂ ಕೂಡ ತಾವು ಈ ಲಕ್ಷ್ಮೀ ದೇವಿಯ ಒಂದು ಕಾರ್ತಿಕೋತ್ಸವದ ಕಾರ್ಯಕ್ರಮ ಕೂಡ ತಾವು ವೀಕ್ಷಿಸ್ತಾ ಇದ್ದೀರಿ. ಯಾಕಂತಂದರೆ ಇಂಥವೆಲ್ಲ ಮಹತ್ವದ ಕಾರ್ಯಕ್ರಮಗಳನ್ನು ನಾವು ತಮಗೆ ತೋರ್ತಾ ಇದ್ದೇವೆ. ಈಗ ಕೊನೆಯದಾಗಿ ತಮ್ಮ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಅನಿಸಿಕೆ.
ಎಲ್ಲರೂ ಮುಂದಿನ ವರ್ಷ ಮುದೇನೂರು ಗ್ರಾಮದ ಲಕ್ಷ್ಮೀ ದೇವಿಯ ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಳ್ರಿ. ನಮ್ಮ ಆಡು ಭಾಷೆ ಹೇಳ್ಬೇಕಂದ್ರೆ ಮುದ್ನೂರು ಲಕ್ಕಮ್ಮನ ಕಾರ್ತಿಕಕ್ಕೆ ಹೋಗ್ರಿ, ಅಲ್ಲಿ ಒಂದು ವಿಶೇಷತೆ ಇರ್ತೈತಿ. ಈ ಕಾರ್ತಿಕ ಮಾಸ ಅಂದ್ಕೂಡಲೇ ಎಲ್ಲ ದೇವಸ್ಥಾನದಾಗೂ ದೀಪಾಲಂಕಾರ ಪೂಜೆ ಇರುವುದು ಕಾಮನ್.
ಇದು ಇರ್ತೈತಿ.
ಆದ್ರೆ ಮುದ್ನೂರು ಲಕ್ಕಮ್ಮನ ಕಾರ್ತಿಕ ವಿಶೇಷತೆ ಏನಂದ್ರೆ ಆ ಪಲ್ಲಕ್ಕಿ ಉತ್ಸವ, ಆಮೇಲೆ ಆ ಕುದುರೆ ಮೇಲೆ ಇದು ದೇವಿ ಬರೋದು, ಅದೇನೈತಲ್ಲ ಅವು ಭಾಳ ವಿಶೇಷತೆ ಅದಾವು.
ಮಠದಿಂದ ಬರ್ತಿರ್ತೈತೆ ಅದನ್ನು ನೋಡೋದು.
ಮಠದಿಂದ ಬರುವಂಥ ವಿಶೇಷತೆಗಳಿರ್ತಾವು. ಅಲ್ಲಿ ಕಾರ್ಯಕ್ಕೆ ಬದಲಾಗಿ ಬೆಂಡು ಬೆತ್ತ ಸಾರಿಸೋದು, ಇವೆಲ್ಲ ನಿಮ್ಗೆ ನೋಡಲಿಕ್ಕೆ ವಿರಳ ಸಿಗುವು. ಆದ್ರೆ ಇಂಥ ವಿಶೇಷತೆಗಳು ನಮ್ಮ ಮುದ್ನೂರು ಲಕ್ಕಮ್ಮನ ಕಾರ್ತಿಕದಾಗ ಸಿಗ್ತಾವು. ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಆ ದೇವಸ್ಥಾನಕ್ಕೆ ಭೇಟಿ ಕೊಡ್ರಿ.
ನಾ ಇನ್ನೊಂದು ಏನೈತಿ ತಮಗೆ ಮಹತ್ವದ ವಿಷಯ ಹೇಳಕ್ಕೆ ಮರ್ತು ಬಿಟ್ಟೆ ನಾ. ಪ್ರತಿ ಅಮಾವಾಸ್ಯೆಗೆ ಅಲ್ಲಿ ಅನ್ನಪ್ರಸಾದ ಇರ್ತೈತಿ.
ಹಾಂ ರೀ.
ಹೊರಗಿನಿಂದ ಬಂದಂಥ ಭಕ್ತಾದಿಗಳಿಗೆ ಏನೈತಿ ಅನ್ನಪ್ರಸಾದ ಕಾರ್ಯಕ್ರಮ ಇರ್ತೈತಿ.
ಭಕ್ತಾದಿಗಳಿಗೆ.
ಪ್ರತಿಯೊಬ್ಬರಿಗೆ ಏನೈತಿ ಎಷ್ಟೋ ಬೇಕಾದ್ರೆ ಜನ ಬರಲಿ, ಅವ್ರಿಗೆ ಅನ್ನಪ್ರಸಾದ ಕೊಡ್ತಾರೆ.
ಹಾಂ, ಇದು ಒಂದು ವಿಶೇಷ ಮಾಹಿತಿ, ಯಾಕಂದ್ರೆ ಯಾರಿಗೂ ಗೊತ್ತಿರ್ಲಾರ್ದಂಥ ಮಾಹಿತಿ ಈಗ ಹೇಳಿದಾರೆ.
ವಿಶೇಷ ಮಾಹಿತಿ. ಹೌದು, ನೀವು ಯಾವುದೇ ಅಮಾವಾಸ್ಯೆಗೆ ಹೋದಾಗ ಏನೈತಿ ಅಲ್ಲಿ ಅನ್ನಪ್ರಸಾದ ಏನೈತಿ ನಮಗೆ ಪ್ರಸಾದ ರೂಪದಲ್ಲಿ ಏನೈತಿ ಅಲ್ಲಿ ಅನ್ನಪ್ರಸಾದ ಇಟ್ಟೇ ಇಟ್ಟಿರ್ತಾರೆ ಅವರು.
ಹಾಂ, ಅನ್ನ ಸಂತರ್ಪಣೆ ನಡೀತಾ ಇರ್ತದೆ ವಿಶೇಷ.
ಅದು ಊರಿನ ವಿಶೇಷತೆ ಅದು. ಈ ಎಲ್ಲ ಏನೈತಿ ಅವರು ಭಕ್ತಿ ಭಾವದಿಂದ ಅದನ್ನು ಮಾಡ್ಕೊಂತ ಬಂದಾರ ಅವರು ಅಲ್ಲಿಂದ. ಈ ರೀತಿಯಾದಂಥ ಕಾರ್ಯಕ್ರಮಗಳು ಅಲ್ಲಿ ನಡೀತಾವೆ.
ದಯವಿಟ್ಟು ಭಕ್ತಾದಿಗಳು ಇದರ ಸದುಪಯೋಗ ತಗೋರಿ, ಆ ದೇವಿ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಪ್ರಿಯ ವೀಕ್ಷಕರೇ, ನೋಡಿ ಇಷ್ಟೆಲ್ಲ ಕಾರ್ಯಕ್ರಮದ ಬಗ್ಗೆ ನಮ್ಮ ವೀರೇಶ್ ಅವರು ಅಂತಂದ್ರೆ ಅವರು ಪ್ರತ್ಯಕ್ಷದರ್ಶಿಗಳು. ಈ ಕಾರ್ಯಕ್ರಮಕ್ಕೆ ಅಂದ್ರೆ ಆ ವಿಶೇಷ ಆಮಂತ್ರಿತರು ಕೂಡ ಆಗಿದ್ದರು. ಅಲ್ಲಿ ಊರಿನ ಜನ ಏನೈತಿ ಅವರಿಗೆ ಕರೆ ಮಾಡಿ ಏನೈತಿ ನೀವು ನಮ್ಮ ಕಾರ್ಯಕ್ರಮ ಬರಲೇಬೇಕು ಅನ್ನುವಂಥದ್ದು ಒಂದು ಕರೆ ಬಂದಿತ್ತು. ಹೋಗಿ ಏನೈತಿ ಅವರೆಲ್ಲ ಕಾರ್ಯಕ್ರಮ ನೋಡಿದರು, ಮಾಡಿದರು, ಎಲ್ಲ ಅದ್ರ ಮಾಹಿತಿ ತಿಳ್ಕೊಂಡು ಬಂದರು. ಜೊತೆಗೆ ನಾವಂತೂ ಏನೈತಿ ಅಲ್ಲಿ ಸಾಕಷ್ಟು ಕಾರ್ಯಕ್ರಮ ನೋಡೇವಿ. ಹಿಂಗಾಗಿ ಏನೈತಿ ಆ ಸಂದರ್ಶನದಲ್ಲಿ ನಮಗೂ ಕೂಡ ಭಾಗಿಯನ್ನಾಗಿ ಭಾಗಿದಾರ ಕೊಟ್ಟದಕ್ಕೆ ನಾವು ತುಂಬ ಹೃದಯದ ತಮಗೆ ಸ್ವಾಗತ, ತುಂಬ ಹೃದಯದ ಒಂದು ಋಣವನ್ನು ಇದು ಅರ್ಪಿಸ್ತೇನೆ. ಯಾಕಂತಂದರೆ ನಮ್ಮ ಕಾರ್ಯಕ್ರಮ ವಿಶೇಷವಾಗಿ ನನ್ನಷ್ಟಕ್ಕೆ ನಾನು ನಡೆಸ್ತಾ ಇರ್ತೇನೆ. ನನಗೆ ಈ ಕಾರ್ಯಕ್ರಮದಲ್ಲಿ ಏನೈತಿ ಒಬ್ಬ ಅತಿಥಿಯನ್ನಾಗಿ ಕರೆದು ಏನೈತಿ ಅದ್ರ ಬಗ್ಗೆ ಮಾತಾಡಕ್ಕೆ ಹಚ್ಚಿದ್ರಿ, ಅದೇನೈತಿ ತುಂಬ ಒಂದು ಸಂತೋಷ ಸಂಗತಿ.
ಸರ್, ಮಾಹಿತಿಯನ್ನು ಹಂಚ್ಕೊಳ್ಳೋಣ ಸರ್ ಎಲ್ಲರ ಜೊತೆ.
ಅದಕ್ಕಾಗಿ ನಾನು ಹೌದು, ಅದಕ್ಕೆ ಏನೈತಿ ವಿಶೇಷವಾಗಿ ನಾನು ತಮಗೆ ತುಂಬ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ನಮ್ಮ ಕಾರ್ಯಕ್ರಮ ನಿರಂತರವಾಗಿ ನಡೀತಿರ್ತವೆ.
ನಡೀತಾ ಇರುತ್ತೆ.
ಈ ಕಾರ್ಯಕ್ರಮ ತಮ್ಮಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇರ್ಬೋದು, ಅನಿಸಿಕೆ ಅಭಿಪ್ರಾಯ ಇರ್ಬೋದು, ಯಾವುದೇ ಒಂದು ಒಳ್ಳೆಯ ಒಂದು ಸಂದೇಶ ಇರ್ಬೋದು, ಅಂಥದ್ದೇನಾದರೂ ಟ್ಯಾಲೆಂಟ್ ಇದ್ದರೆ ಏನೈತಿ ಕೂಡಲೇ ಸಂಪರ್ಕಿಸಿದರೆ ಆ ಕಾರ್ಯಕ್ರಮವನ್ನು ಬಿತ್ತರಿಸುವುದು JBM TVಯ ಒಂದು ಕರ್ತವ್ಯ ಅಂತ ತಿಳ್ಕೊಂಡು ಏನೈತಿ ಪಾಲಿಸ್ತೇವೆ. ಪ್ರಿಯ ವೀಕ್ಷಕರೇ, ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಕಾರ್ಯಕ್ರಮ ವೀಕ್ಷಿಸಲು ಮುಡುಪಾಗಿಟ್ಟರೆ ಅದಕ್ಕಾಗಿ ನಾವು ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು.
ಧನ್ಯವಾದಗಳು.
ಈ ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಂತಂದರೆ, ನಾವು ಮಕ್ಕಳ ಮತ್ತು ಹಿರಿಯರ ಬಗ್ಗೆ ಒಂದು ಸ್ಲೋಗನ್ ಹೇಳ್ತೇವೆ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ ಅಂತ.
ಹಿರಿಯರ ಬಗ್ಗೆ ಗೌರವಿಸಿ.
ಯಾಕಂತಂದರೆ ಮಕ್ಕಳು ಮತ್ತು ಹಿರಿಯರು ಇವರೆರಡೂ ಏನೈತಿ ಒಂದು ಯಾವುದೇ ಇದರಲ್ಲಿ ಒಂದು ರೀತಿಯಿಂದ ಹೇಳಬೇಕು ಅಂತಂದರೆ ಮರ್ಯಾದೆ ಕೊಡುವಂಥದ್ದು ಒಂದು ಸ್ಥಾನಕ್ಕೆ ಬಂದಿರ್ತಾರೆ ಅವರು. ಮಕ್ಕಳು ಏನೈತಿ ದೇವರ ಸಮಾನ ಅಂತಂತೀವಿ, ಹಿರಿಯರು ಏನೈತಿ ಗುರುವಿನ ಸಮಾನ.
ಹೌದು, ದೇವರ ಸಮಾನ. ಹೌದು,
ಅದಕ್ಕಾಗಿ ನಾವೇನಂತೀವಿ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.
ವಂದನೆ.